ವೀಕ್ಷಕರೇ ನಮಸ್ಕಾರ, ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಿಮ್ಮೂರ ತಿಂಡಿ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ರಾಣೆಬೆನ್ನೂರಿನ ಪೂಜಾ ಢಾಬಾದಲ್ಲಿದ್ದೀವಿ. ಹಾಗಾದ್ರೆ ಪೂಜಾ ಢಾಬಾದಲ್ಲಿ ಸಿಗುವಂತ ಅಡುಗೆ ತಿಂಡಿಗಳ ವಿಶೇಷತೆ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿನ ಗ್ರಾಹಕರಂತೂ ತುಂಬಾ ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಏಕೆಂದ್ರೆ ಎಲ್ಲ ಗ್ರಾಹಕರು ಹೇಳೋ ಪ್ರಕಾರ ಇಲ್ಲಿ ಸಿಗುವಂತ ಎಲ್ಲ ರೆಸಿಪಿಗಳು ಮನೆ ತರಾನೇ ಇರುತ್ತೆ ಅಂತ. ಇಲ್ಲಿ ಸಿಗುವಂತ ಮಸಾಲೆ ಪದಾರ್ಥ ಇರ್ಬೋದು, ಖಾರದ ಪುಡಿ ಇರ್ಬೋದು, ಅಥವಾ ಪನೀರ್ ಐಟಮ್ಸ್ ಇರ್ಬೋದು, ಎಲ್ಲ ಐಟಮ್ಸ್ಗಳನ್ನು ಇವರು ಫ್ರೆಶ್ ಆಗಿ ರೆಡಿ ಮಾಡಿ ಅಡುಗೆಗೆ ಅದನ್ನೇ ಬಳಸ್ತಾರೆ. ಹಾಗಾಗಿ ಅಡುಗೆ ಅಂತೂ ತುಂಬಾ ರುಚಿ ಇರುತ್ತೆ ಅಂತಾನೆ ಹೇಳ್ಬೋದು ಗ್ರಾಹಕರ ಪ್ರಕಾರ. ಹಾಗಾದ್ರೆ ಇನ್ಯಾಕ್ ತಡ ಮಾಡೋದು, ನಾವು ಕೂಡ ಎಲ್ಲಾ ಪದಾರ್ಥಗಳನ್ನ ಟೇಸ್ಟ್ ಮಾಡ್ಕೊಂಡು ಬರೋಣ ಬನ್ನಿ.
ಫ್ಯಾಮಿಲಿಗೂ ಹಾಗೂ ಜನರಿಗೂ ಇದು ಒಳ್ಳೆ ಹೆಸರುವಾಸಿಯಾದಂಥ ಡಾಬಾ ರೀ.
ನಾವು ಇವತ್ತಿಗೂ ತಟ್ಟೆಯಲ್ಲಿ ವೇಸ್ಟ್ ಮಾಡಿ ಅಂತ ಹೋಗಿರೋದು ಯಾವ್ದು ಇಲ್ಲ.
ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ಕಾರ, ಬಸವರಾಜ್ ಅಂತ ಅಂದ್ರೆ.
ಬಸವರಾಜ್ ಅಂತ.
ಹಾ, ನಾವು ಸುಮಾರು ಒಂದು ಇಪ್ಪತ್ತು ವರ್ಷ ಆಯ್ತು, ನಮ್ಮ ತಂದೆಯ ಕಾಲದಿಂದನೂ ಮಾಡ್ತಾ ಇದ್ದೇವೆ.
ಎಷ್ಟು ವರ್ಷದಿಂದ ಇದ್ದೀರಾ ಸರ್? ಇಪ್ಪತ್ತು ವರ್ಷ. ಹಾ,
ಇವ್ರು ನಮ್ಮ ಫಾದರ್ ಇವ್ರು ಬಂದ್ಬಿಟ್ಟು ಅವರೇ ಫಸ್ಟ್ ಮಾಡ್ತಾ ಇದ್ದಿದ್ದು.
ನಮಸ್ತೆ ಸರ್. ನಿಮ್ಮ ಹೆಸರು?
ರೇವಣ ಸಿದ್ದಪ್ಪ ಅಂತ.
ಹೌದು ಸರ್, ಇವರೇ ಸ್ಟಾರ್ಟ್ ಮಾಡಿದ್ದ?
ಹಾ, ಅವರೇ ಸ್ಟಾರ್ಟ್ ಮಾಡಿದ್ದು.
ಈಗ ನೀವು ನಡೆಸ್ಕೊಂಡು ಹೋಗ್ತಾ ಇದ್ದೀರಾ?
ಹಾ, ಅವ್ರು ನಡೆಸ್ತಾ ಇದ್ದಾರೆ. ನಮ್ದು ಕುಮಾರಪಂಡದಲ್ಲಿ ಒಂದಿದೆ, ಇಲ್ಲೊಂದಿದೆ.
ಓಕೆ. ಢಾಬಾ ಅಂದ್ರೆ ಎಲ್ಲರೂ ಜನರಲಿ ನಾನ್ ವೆಜ್ ಅಂತಾರೆ, ನಿಮ್ದು ಏನ್ ಸರ್ ಸ್ಪೆಷಲ್?
ಇಲ್ಲ, ನಮ್ದು ಅದಕ್ಕೆ ನಾವು ಪೂಜೆ ಅಂತ ಮೊದಲೇ ಹೆಸರಿಟ್ಬಿಟ್ವಿ. ಪೂಜೆ ಅಂದ್ಬಿಟ್ರೆ ಅದು ನಮ್ಮ ಇದ್ರೊಳಗೆಲ್ಲ ಇದು ಅಂತ ಬರುತ್ತೆ, ಅದು ವೆಜ್ ಅಂತಾನೆ ಬರುತ್ತೆ.
ಹಾ ಹಾ ಓಕೆ, ಸೊ ನೀವು Pure vegetarian, non veg ಏನೂ ಇಲ್ಲ?
pure vegetarian, non ವೆಜ್ ಯಾವುದು ನಾವು ಒಂದು ಎಗ್ ಸಹಿತನೂ ಮಾಡಲ್ಲ, ಎಲ್ಲ ಪ್ಯೂರ್ ವೆಜಿಟೇರಿಯನ್ ಮಾಡೋದು.
ಯಾವುದೂ ಇಲ್ಲ. ಓಕೆ. ಹಾ ಹಾ
ನಮ್ದು ಮಿಡ್ಲ್ ಕ್ಲಾಸ್ ಇದಾದ್ರೆ ಒಟ್ಟು ಹಳ್ಳಿ ಲೆವೆಲಿನ ಲೆಕ್ಕಕ್ಕೆ ಚೆನ್ನಾಗಿ ಐಟಮ್ಸ್ ಕೊಡ್ತಾರೆ.
ಹಾ ಇಲ್ಲೆಲ್ಲ ಜನ ತುಂಬಾ ರಿವ್ಯೂಸ್ ಹೇಳ್ತಾರೆ ನಿಮ್ಮ ಟೇಸ್ಟ್ ಬಗ್ಗೆ ಆಗ್ಲಿ, ಏನ್ ಸ್ಪೆ ಇದು ಸರ್ ಅದು ಸೀಕ್ರೆಟ್ ಏನು?
ಹಾ, ನಮ್ಮಲ್ಲಿ ಸಿಗರೇಟ್ ಅಂದ್ರೆ ನಾವು ನಮ್ದು ಮಸಾಲೆ ಪೌಡ್ರು, ಖಾರ ಪುಡಿ ಪೌಡ್ರು ಇವೆಲ್ಲ ನಾವೇ ಮನೆಯಲ್ಲೇ ರೆಡಿ ಮಾಡಿಸ್ತೀವಿ.
ಹಾ ಹಾ
ಆಮೇಲೆ ಹೆಚ್ಚಿಗೆ ಪೇಟೆಲ್ ಸಿಗುವಂಥ ಮಸಾಲೆ ನಾವು ಯಾವುದು ಹೆಚ್ಚಿಗೆ ಬಳಸಲ್ಲ.
ಮಾಡಲ್ಲ.
ಇಲ್ಲಿ ಏನಾದರೂ ಏನೇ ಊಟ ಮಾಡಿದ್ರೆ ಸಂತೃಪ್ತಿ ಆಗಿರ್ಬೇಕು ಊಟ ಮಾಡಿದವರಿಗೆ.
ಹ್ಮ್
ಈ ಊಟ ಮಾಡಿ ಹೋಗಿ ಒಂಥರ ಇದಾಗೋದು, ರೇಷನ್ ಇದಾಗೋದು ಆ ಥರ ಏನಿಲ್ಲ.
ಹ್ಮ್ ಹ್ಮ್
ಮನೇಲಿ ಊಟ ಮಾಡೋ ಟೈಪ್ ನಮ್ಮಲ್ಲಿ ಡಾಬಾ ಸ್ಟೈಲ್ನಾಗ ಊಟ ಕೊಡ್ತಾ ಇರ್ತೇವೆ ನಾವು.
ಸರ್, ಇದು ರಾಣೆಬೆನ್ನೂರಿನ ಪ್ರಸಿದ್ಧ ಡಾಬಾಗಳಲ್ಲಿ ಇದು ಒಂದು ಕೂಡ ರೀ. ಅದರಲ್ಲಿ ಪ್ರಪ್ರಥಮವಾಗಿ ಪೂಜಾ ಡಾಬಾ ಅಂದ್ರೆ ಪ್ರಥಮ ಬಾರಿಗೆ ಎಲ್ಲರ ಬಾಯಲ್ಲಿ ಬರೋದೇ ಪೂಜಾ ಡಾಬಾ ರೀ. ಫ್ಯಾಮಿಲಿಗೂ ಹಾಗೂ ಎಲ್ಲ ವಯೋಮಾನದ ಜನರಿಗೂ ಇದು ಒಳ್ಳೆ ಹೆಸರುವಾಸಿಯಾದಂಥ ಡಾಬಾ ರೀ. ಮತ್ತು ಪೂರ್ತಿ ಸಸ್ಯಾಹಾರಿ ಆಗಿರೋದ್ರಿಂದ ಎಲ್ಲ ಶುದ್ಧ ಮತ್ತು ನೀಟ್ನೆಸ್ ಎಲ್ಲ ಇರೋದ್ರಿಂದ ಎಲ್ಲರಿಗೂ ಅಚ್ಚುಮೆಚ್ಚಿನ ಡಾಬಾ ಆಗಿದೆ ಸರ್ ಇದು.
ಹಾಗೂ ನಾವು ಇಲ್ಲಿ ಪ್ರತಿ ಸಾಲ ಬಂದಾಗ ಕೂಡ ಆ, ಏನೋ ಒಂದು ಹೊಸತನ, ಏನೋ ಒಂದು ಇದು ಕಂಡೇ ಕಂಡುತ್ತೆ ಸರ್ ಇದರಲ್ಲಿ.
ಚೆನ್ನಾಗಿದೆ, ಟೇಸ್ಟ್ ಗೀಸ್ಟ್ ಎಲ್ಲ ಚೆನ್ನಾಗಿದೆ. ನಾವು ಬೇಳೆ ಡಾಲು ತಂದೂರಿ ತಂದ್ವಿ. ಏನೇನು ಇಷ್ಟ ನಿಮಗೆ ರೇಟ್ ಬಗ್ಗೆ? ಸರಿ ಸರ್, ಚೆನ್ನಾಗಿ ರೇಟ್ ಗೀಟ್ ಏನೋ ಸರ್. ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ನಾವು ಇಲ್ಲಿ ಓಲ್ಡ್ ಡಾಬಾ ಇತ್ತಲ್ಲ, ಅಲ್ಲಿಂದನೇ ಬರ್ತದೆ. ಸುಮಾರು ಒಂದು ಒಂದು ಆರೇಳು ವರ್ಷ.
ಇವರು ಪೂಜಾ ಢಾಬಾ ಅಂತಂದ್ರೆ ನಿಮ್ಮದು ಕುಮಾರಪಟ್ಟಣದಲ್ಲಿ ಇದೆ, ಇಲ್ಲಿ ಇಲ್ಲಿ ಇದೆ. ನಾವು ಸುಮಾರು ಹತ್ತು ವರ್ಷದಿಂದ ಹ್ಮ್, ಹತ್ತು ವರ್ಷದಿಂದ ಬರ್ತೇವೆ. ಅಡ್ಡಿ ಇಲ್ಲ, ಬಹಳ ಚೆನ್ನಾಗೈತೆ, ರೆಸ್ಪೆಕ್ಟ್ ಚೆನ್ನಾಗಿದೆ, ಮತ್ತೆ ಕ್ಲೀನ್ನೆಸ್ ಇದೆ, ಇದು ಮಾಡ್ತಾರೆ. ಆನಂತರ ಅವರೆಲ್ಲ ಕ್ಲೀನ್ನೆಸ್ ಕೊಡ್ತಾರೆ. ಫ್ಯಾಮಿಲಿ ಜೊತೆಗೆ ಅವಾಗ ಅವಾಗ ಬರ್ತಾ ಇರ್ತೀವಿ.
ಇಲ್ಲಿ ನಾವು ಊಟಕ್ಕೆ ಬಂದಿದ್ದೀವಿ. ಒಳ್ಳೆ ಊಟ ಚೆನ್ನಾಗಿದೆ, ಒಳ್ಳೆ ಕ್ಲೀನೆಸ್ ಇದೆ, ಚೆನ್ನಾಗಿ ಊಟ ಕೊಡ್ತಾರೆ. ಬಂದ ಸ- ಏನು ಸರ್ವರ್ ಚೆನ್ನಾಗಿದ್ದಾರೆ, ಒಳ್ಳೆ ಊಟ ಕೊಡ್ತಾರೆ. ನಾವು ಯಾವಾಗೇ ಊಟಕ್ಕೆ ಬಂದ್ರು ಕೂಡ ಚೆನ್ನಾಗಿ ಊಟ ಕೊಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಅದಕ್ಕಿಂತ ಟೇಸ್ಟ್ ಏನಂದ್ರೆ ಮನೇಲಿ ಏನ್ ಊಟ ಮಾಡ್ತೀವಲ್ಲ ಅದೇ ತರ ಊಟ ಇಲ್ಲಿ ಅಂಗಡಿಗೆ ಬಂದ್ಬಿಟ್ರು ಚೀಪಲ್ಲಿ ನಾವು ಊಟ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಬೇರೆ ಇದೆ ನಮ್ಗೆ ಇದು ಅಟ್ಲೀಸ್ಟ್ ಒಂದ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಹೋಟೆಲ್. ನಮ್ಮ ರಾಣೆಬೆನ್ನೂರಲ್ಲಿ ಪೂಜಾ ಹೋಟೆಲ್ ಅಂದ್ರೆ ಡಾಬಾ ಅಂದ್ರೆ ಒಂದ್ ಇಪ್ಪತ್ತು ವರ್ಷದಿಂದ ಇದೆ. ಒಳ್ಳೆ ಬಂದಂತ ಕಸ್ಟಮರ್ಗೆ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಊಟನೂ ಚೆನ್ನಾಗಿರುತ್ತೆ, ರೇಟು ಸ್ವಲ್ಪ ರೀಸನಬಲ್ ಇದೆ. ತಿಂದವರು ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಕ್ಲೀನೆಸ್, ಎಲ್ಲೇ ಊಟ ಮಾಡಕ್ ಹೋದ್ರೆ ನಾವು ನೋಡೋದೇನಪ್ಪ ಕ್ಲೀನೆಸ್. ಊಟ ಮಾಡಿದವರು ಕೂಡ ಟೇಸ್ಟ್ ಚೆನ್ನಾಗಿದೆ, ಒಳ್ಳೆ ಊಟ ಅಲ್ಲಿ ಊಟ ಮಾಡ್ಬೋದು. ಆ, ಇದರ ಊಟ ಮಾಡ್ಬಿಟ್ಟು ಹೋಗ್ಬಿಟ್ಟು ಹೊಟ್ಟೆ ಕೆಟ್ಟಿದೆ ಆ ತರ ಅಂತ ಯಾವಾಗೂ ಬಂದಿಲ್ಲ. ಅಟ್ಲೀಸ್ಟ್ ರಾಣೆಬೆನ್ನೂರಲ್ಲಿ ಒಂದು ಇಪ್ಪತ್ತು ವರ್ಷದ ಮೇಲೆ ಇದೆ ಅಂಗಡಿ, ಚೆನ್ನಾಗಿದೆ, ಇವತ್ತಿಗೂ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ. ನಾವು ಬಂದ್ರೆ ಇಲ್ಲೆಲ್ಲ ಮಡಿಕೆ ತಗೊಂತೇವೆ, ಆಮೇಲೆ ಕುರ್ಮಾ ತಗೊಂತೇವೆ, ಯಾಕಂದ್ರೆ ಪನ್ನೀರ್ ಬುರ್ಜಿ ತಗೊಂತೇವೆ, dal ತಗೊಂತೇವೆ, ಕಾಜು ಮಸಾಲೆ ತಗೊಂತೇವೆ. ಒಂದೊಂದು ಟೈಮಲ್ಲಿ ಒಂದೊಂದು ಟೇಸ್ಟ್ ತಿಂತೀವಿ. ಆದ್ರೆ ಯಾವ್ದೇ ಐಟಮ್ ಚೆನ್ನಾಗಿರುತ್ತೆ. ಯಾವತ್ತೂ ನಾವು ಇವತ್ತಿಗೂ ತಟ್ಟೆಯಲ್ಲಿ ವೇಸ್ಟ್ ಮಾಡಿ ಅಂತ ಹೋಗಿರೋದು ಯಾವಾಗೂ ಇಲ್ಲ. ಕರೆಕ್ಟ್ ಅಟ್ಲೀಸ್ಟ್ ಲೇಟಾಗಿ ಬಂದಾಗ ಕೂಡ ನಮ್ಗೆ ಸರ್ವರ್ ಮಾಡಿದ್ದಾರೆ. ಯಾಕಂದ್ರೆ ಆ ತರ ಏನು ಇದು ಮಾಡಿಲ್ಲ. ಒಳ್ಳೆ ಊಟ ಚೆನ್ನಾಗಿದೆ, ಟೇಸ್ಟ್ ಮಾಡ್ಬೋದು. ನೀವು ಬನ್ನಿ, ಟೇಸ್ಟ್ ಮಾಡಿ, ಚೆನ್ನಾಗಿದೆ.
ನಿಮ್ದು ಸ್ಪೆಷಲ್ ಏನು ಸರ್ ಇಲ್ಲಿ?
ಫ್ರೈಡ್ ರೈಸ್, ದಾಲ್ ಎಣ್ಣೆ ಕರಿ, ದಾಲ್ ಫ್ರೈ, ದಾಲ್ ಫ್ರೈ ಮಾಡ್ತೇವೆ.
ಹಾಂ, ಏನೇನು ಸ್ಪೆಷಲ್ ಐಟಮ್ಸ್ ಮಾಡ್ತೀರಾ?
ಪನ್ನೀರ್ ಮಸಾಲ, ಕಾಜು ಮಸಾಲ, ಈ ಪನ್ನೀರ್ ಐಟಮ್, ಪನ್ನೀರ್ ಎಲ್ಲ ಹಾಂ ಆಯ್ತು. ಪನ್ನೀರು ಹೋಮ್ ಮೇಡ್, ಬೇರೆ ಪ್ಯಾಕೆಟ್ ತರ್ಸಲ್ಲ ನಾವು. ನಾವೇ ಹಾಲು ತೊಗೊಂಬಂದ್ಬಿಟ್ಟು ದಿನ ಮೂವತ್ತು ಲೀಟರ್ ಹಾಲು ತೊಗೊಂಡ್ಬಿಟ್ಟು ಪನ್ನೀರ್ ಮಾಡ್ಕೊಂಡು ನಾವೇ ಓನ್ ಪನ್ನೀರ್ ನಾವೇ ರೆಡಿ ಮಾಡ್ಕೊಳ್ತೇವೆ.
ನೀವೇ ಪನ್ನೀರ್ ಮಾಡೋದು ಇಲ್ಲಿ? ಹಾಂ ಹಾಂ
ಪನ್ನೀರ್ ಒಂಥರ ಸ್ಮೂತ್ ಬ್ರೆಡ್ ಬ್ರೆಡ್ ಟೈಪ್ ಬಂದು ಬರುತ್ತೆ.
ಹಾಂ ಹಾಂ
ಈ ಬೇರೆ ಕಡೆ ಹೊರಗಡೆ ಪ್ಯಾಕೆಟ್ ತಂದ್ರೆ ರಬ್ಬರ್ ರಬ್ಬರ್ ಟೈಪ್ ಬರುತ್ತೆ.
ರಬ್ಬರ್ ಟೈಪ್ ಇರುತ್ತೆ.
ಹಾಂ, ನಮ್ಮಲ್ಲಿ ಸ್ಮೂತ್ ಅವತ್ತೇ ತಂದು ಅವತ್ತೇ ರೆಡಿ ಮಾಡಿ ಅವತ್ತೇ ಕೊಡ್ತೇವೆ.
ಹಾಂ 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 ಹಾಂ.
ಡೈಲಿ ಮೂರು ಕೆ ಜಿ ಪನ್ನೀರ್ ನಾವೇ ಮಾಡ್ಕೊಂಡಿರ್ತೇವೆ.
ಇಲ್ಲಿ ನಾವು ಸುಮಾರು ವರ್ಷದಿಂದ ಪೂಜಾ ಡಾಬಾಕ್ ಊಟಕ್ಕೆ ಬರ್ತಿದ್ವಿ. ಬಟ್ ಊಟ ಚೆನ್ನಾಗಿದೆ, ಬಟ್ ಟೇಸ್ಟ್ ಸೂಪರ್ ಆಗಿದೆ. ಪನ್ನೀರ್ ಮಸಾಲಾ, ವೆಜ್ ಕಡಾಯಿ ಅವೆಲ್ಲ ತಿಂತಿದ್ವಿ, ಚೆನ್ನಾಗಿದೆ. ಸಿಸ್ಟಮೆಟಿಕ್ ಇದೆ.
ಪೂಜಾ ಢಾಬಾ ಅಂದ್ರೆ ಫೇಮಸ್ ರೀ ನಲ್ಲಿ.
ರಾಣೆಬೆನ್ನೂರು ತಾಲೂಕಲ್ಲಿ Pooja veg famous, Pooja Dhaba famous veg ಅಲ್ಲಿ.
ವೆಜ್ ನಲ್ಲಿ veg veg dhaba ಅಂದ್ರೆ ಫೇಮಸ್ ರೀ pooja dhaba. ಓಕೆನಾ? ಹುಡುಕ್ಯಂಬಂದು ಊಟ ಮಾಡ್ಕೊಂಡ್ ಹೋಗ್ರಿ, ಚೆನ್ನಾಗಿದೆ,
ಬೋರಿ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ, ಒಳ್ಳೆ ಫ್ರೆಶ್ ಊಟ.
ಫ್ರೆಶ್ ಇದೆ ಎಲ್ಲ ಊಟ ಎಲ್ಲ.
ನೋಡಿದ್ರಲ್ವಾ ವೀಕ್ಷಕರೇ, ಪೂಜಾ ಢಾಬಾದಲ್ಲಿ ಸಿಗುವಂತ ಅಡಿಗೆ ಒಂದ್ರಕ್ಕಿಂತ ಒಂದು ಸಖತ್ತಾಗಿತ್ತು ಮತ್ತು ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಇತ್ತು ಅಂತಾನೆ ಹೇಳ್ಬೋದು. ಗ್ರಾಹಕರಂತೂ ತುಂಬಾ ಖುಷಿಯಾಗಿದ್ದಾರೆ ಮತ್ತು ರಾಣೆಬೆನ್ನೂರಲ್ಲಿ ಎಲ್ಲರೂ ಪೂಜಾ ಢಾಬಾಕ್ಕೆ ನಂಬರ್ ಒನ್ ಸ್ಥಾನನೇ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಗ್ರಾಹಕರಂತೂ ತುಂಬಾನೇ ಖುಷಿಯಾಗಿದ್ದಾರೆ. ಮನೆಯಲ್ಲಿ ಹೇಗ್ ಊಟ ಮಾಡ್ತೀವೋ ಅದೇ ತರದ ರುಚಿ ಇರುತ್ತೆ ಅಂತಾನೆ ತುಂಬಾ ಗ್ರಾಹಕರಂತೂ ಹೇಳಿದ್ರು. ನೀವ್ಯಾಕ್ ತಡ ಮಾಡ್ತೀರಾ? ನೀವು ರಾಣೆಬೆನ್ನೂರ್ ಊರ್ನವ್ರಾಗಿದ್ರೆ ಪೂಜಾ ಢಾಬಾಕ್ಕೆ ಒಂದ್ಸಲ ಅಂತೂ ವಿಸಿಟ್ ಮಾಡೋದಕ್ಕೆ ಮರಿಬೇಡಿ. ಬೇರೆ ಊರ್ನವ್ರಾಗಿದ್ರು ಸಹ ರಾಣೆಬೆನ್ನೂರ್ ಶಹರದ ಮೇಲೆ ನೀವೇನಾದ್ರೂ ಹೋಗ್ತಾ ಇದ್ರೆ ಪೂಜಾ ಢಾಬಾಕ್ಕೆ ಒಂದ್ಸಲ ವಿಸಿಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪೂಜಾ ಢಾಬಾದಲ್ಲಿ ಸಿಗುವಂತ ತಂದೂರಿ ರೊಟ್ಟಿನೇ ಇರ್ಬೋದು, ಕಾಜು ಮಸಾಲ ಇರ್ಬೋದು ಅಥವಾ ಪನೀರ್ ಕರಿನೇ ಇರ್ಬೋದು, ಒಂದ್ರಕ್ಕಿಂತ ಒಂದು ಅದ್ಭುತವಾದಂತ ಟೇಸ್ಟ್ ಇತ್ತು. ಅದ್ರ ಜೊತೆಗೆ ಇನ್ನೂ ಹತ್ತು ಹಲವಾರು ಐಟಮ್ಸ್ ಅನ್ನ ಟ್ರೈ ಮಾಡಿದ್ವಿ, ಎಲ್ಲಾನು ತುಂಬಾ ರುಚಿಯಾಗಿತ್ತು ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನು ನೀವ್ಯಾಕ್ ತಡ ಮಾಡ್ತೀರಾ? ನೀವು ಪೂಜಾ ಢಾಬಾಕ್ಕೆ ಒಂದ್ಸಲಿ ಭೇಟಿ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸ್ಮಿತಾಸ್ ಕಿಚನ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಊರಲ್ಲಿ ನಿಮ್ಮೂರ ಊಟ ತಿಂಡಿ ಕಾರ್ಯಕ್ರಮದಲ್ಲಿ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.